ಪುರುಷರ 8ನೇ ಆವೃತ್ತಿಯ ಟಿ20 ವಿಶ್ವಕಪ್ ಕ್ರಿಕೆಟ್ ಇಂದಿನಿಂದ ಆರಂಭಗೊಂಡಿದೆ. ಅಮೆರಿಕದಲ್ಲಿ ಡಲ್ಲಾಸ್ನ ಕ್ರೀಡಾಂಗಣದಲ್ಲಿ ನಡೆದ ಆತಿಥೇಯ ಅಮೆರಿಕ ಹಾಗೂ ಕೆನಡಾ ನಡುವಿನ ಪಂದ್ಯದಲ್ಲಿ ಅಮೆರಿಕವು ಕೆನಡಾ ವಿರುದ್ಧ 7 ವಿಕೆಟ್ಗಳ ಅಂತರದಿಂದ ಭರ್ಜರಿ ಜಯಗಳಿಸಿತು. ಸ್ಫೋಟಕ ಆಟವಾಡಿ ಅಜೇಯ 94 ರನ್ ಗಳಿಸಿದ ಆರೋನ್ ಜೋನ್ಸ್ ಹಾಗೂ ಆಂಡ್ರೀಸ್ ಗೌಸ್ ಭರ್ಜರಿ 65 ರನ್ಗಳ ಸಹಾಯದಿಂದ ಕೆನಡಾ ನೀಡಿದ 195 ರನ್ಗಳ ಗುರಿಯನ್ನು ಅಮೆರಿಕ ತಂಡ 17.4 ಓವರ್ಗಳಲ್ಲಿ 3 ವಿಕೆಟ್ ಕಳೆದುಕೊಂಡು ಗುರಿ ಮುಟ್ಟಿತು. ಆರೋನ್ ಜೋನ್ಸ್ ಕೇವಲ 40 ಚೆಂಡುಗಳಲ್ಲಿ 10 ಭರ್ಜರಿ ಸಿಕ್ಸ್ ಹಾಗೂ 4 ಬೌಂಡರಿಗಳೊಂದಿಗೆ ಅಜೇಯ 94 ರನ್ ಬಾರಿಸಿದರೆ, ಆಂಡ್ರೀಸ್ ಗೌಸ್ 46 ಚೆಂಡುಗಳಲ್ಲಿ 7 ಬೌಂಡರಿ ಹಾಗೂ 3 ಸಿಕ್ಸರ್ಗಳೊಂದಿಗೆ 65 ರನ್ ಗಳಿಸಿ ಗೆಲುವಿನ ರೂವಾರಿಗಳಾದರು.